ನಿಮ್ಮ ಡೈರೆಕ್ಷನ್ ಸಿನಿಮಾ ಎಲ್ರಿಗೂ ಇಷ್ಟ ಆಗ್ತಾ ಇದೆ, ಒಳ್ಳೆ ಫೀಡ್ಬ್ಯಾಕ್ ಬರ್ತಾ ಇದೆ. ಸೊ ಏನು ಅನಿಸ್ತಾ ಇದೆ ಫಸ್ಟ್ ರಿಯಾಕ್ಷನ್?
ಸಿನಿಮಾ ಆಲ್ರೆಡಿ ಸಕ್ಸಸ್ ಆಗಿದೆ ನನ್ನ ಮಟ್ಟಿಗೆ. ಇದು ನನ್ನ ನಂಗೆ ತುಂಬ ದೊಡ್ಡದು. ಇದು ಈಸಿ ಜಾಬ್ ಅಲ್ಲ ಇದು ಡೈರೆಕ್ಷನ್ ಅನ್ನೋದು. ಸಿನಿಮಾ ಆ್ಯಕ್ಟ್ ಮಾಡ್ಬೋದು ಆ್ಯಸ್ ಎ ಆ್ಯಕ್ಟ್ರೆಸ್ ಆಗಿ ನನ್ಗೆ ತುಂಬ ಖುಷಿ ಇದೆ. ಬಟ್ ಫಸ್ಟ್ ಸಿನಿಮಾ ಡೈರೆಕ್ಷನ್ ಮಾಡಿ ಅದು ಥಿಯೇಟರಿಗೆ ಬಂದಿರೋದು ನನಗೆ ತುಂಬ ಖುಷಿ ಇದೆ. ಸೊ ಎಲ್ಲ ಸೆಲೆಬ್ರಿಟಿಗಳು ಬಂದು ಪುಷ್ ಮಾಡ್ತಾ ಇರೋದು ನನಗೆ ಒಳ್ಳೆ ಆನೆ ಬಲ ಸಿಕ್ದಂಗೆ ಆಗ್ತಾ ಇದೆ. ಯಾಕೆಂದರೆ ಹೆಣ್ಮಕ್ಳು ತುಂಬ ಕಡಿಮೆ ಜನ ಇದ್ದೀವಿ ಇಂಡಸ್ಟ್ರಿನಲ್ಲಿ ಡೈರೆಕ್ಟರ್ಸ್ಗೆ. ನಮಗೆ ಆ ಒಂದು ಪುಷ್ ಇದೆ ಅಲ್ಲ, ಅದಿನ್ನ ಖುಷಿ ಕೊಡುತ್ತೆ.
ತುಂಬ ಚಾಲೆಂಜಿಂಗ್ ಅನ್ನಿಸ್ತಾ ಸಿನಿಮಾ ಥಿಯೇಟರ್ ತರೋ ಅಷ್ಟರಲ್ಲಿ?
ಅದು ನಿಜಾನೇ, ಯಾಕೆಂದ್ರೆ ಆಕ್ಟ್ರೆಸ್ ಅಂದ್ರೆ ನಮಗೆ ಕೊಡೋ ಮರ್ಯಾದೆನೇ ಬೇರೆ. ನಾವಿಲ್ಲಿ ಮೈ ಚಳಿ ಬಿಟ್ಟು ಕೆಲಸ ಮಾಡಲೇಬೇಕಾಗುತ್ತೆ. ಮಕ್ಳಿರೋದ್ರಿಂದ ಸ್ವಲ್ಪ ಈಸಿ ಆಯಿತು ಹಳ್ಳೀಲಿ ಕೆಲಸ ಮಾಡಿದ್ದು. ಬಟ್ ತುಂಬ ಕಷ್ಟ ಆಗುತ್ತೆ, ಹೌದು ಆಗುತ್ತೆ. ಬಟ್ ಡೈರೆಕ್ಟಾಗಿ ನೀವು ಸಿನಿಮಾ ಇಂಡಸ್ಟ್ರಿಗೆ ನಾನು ನಿರ್ದೇಶಕಿ ಆಗಬೇಕು ಅಂತ ಬರೋದಾದ್ರೆ ಅದೇನು ಕಷ್ಟ ಅನ್ಸಲ್ಲ. ಬಟ್ ನನಗೆ ಸ್ವಲ್ಪ ಕಷ್ಟ ಆಯಿತು. ಬಟ್ ಇವತ್ತು ಏನು ಆ ಕಷ್ಟಪಟ್ಟಿದ್ದೀವೋ, ಈ ತೆರೆ ಮೇಲೆ ನೋಡ್ತಾ ಇದ್ರೆ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರು, ಮಕ್ಕಳೆಲ್ಲ ಎಂಜಾಯ್ ಮಾಡೋದು ನೋಡಿ ಖುಷಿ ಆಯಿತು. Because ನನ್ನ ಅಷ್ಟು ನನ್ನ ಮೈಂಡಲ್ಲಿ ನಾವು ಸಿನಿಮಾನ ಏನೂ ಅನ್ಕೊಳ್ದೆ ಸಿನಿಮಾ ಮಾಡಿದ್ದು. ಇಂಟರ್ನ್ಯಾಷನಲ್ ಫಿಲಮ್ ಫೆಸ್ಟಿವಲಲ್ಲಿ ಅವಾರ್ಡ್ಗಳು ಆಗಿದ್ದಕ್ಕೆ ನನಗೆ ಒಂದು ಓಕೆ ಸಿನಿಮಾ ಚೆನ್ನಾಗಿದೆ ಅಂತ ನಂಗೆ ಅವತ್ತು ಅನಿಸಿದ್ದು. ಸೊ ಕಾನ್ಫಿಡೆನ್ಸ್ ಬಂದಿದ್ದು ನನಗೆ ಅವತ್ತು. ಇವತ್ತು ಅಷ್ಟು ಇವತ್ತು ಏನಾಗಿದೆ ಅಂದರೆ ನನ್ನ ಸಿನಿಮಾ ಆಲ್ರೆಡಿ ಪ್ರೀಮಿಯರ್ ಶೋನಲ್ಲೇ ನನ್ಗೆ ಗೆದ್ದಿದೆ. ನನಗೆ ಗೊತ್ತಿಲ್ಲ ಹಿಸ್ಟ್ರಿನಲ್ಲಿ ನಾನು ಇನ್ನೂ ಡೈರೆಕ್ಷನ್ ಮಾಡ್ತೀನೋ ಇಲ್ವೋ ಅನ್ನೋದು. ತುಂಬ ಖುಷಿ ಇದೆ.
ದೊಡ್ಡ ಸ್ಟಾರ್ಗಳು ಇರ್ಬೋದು ಅಥವಾ ಸಿನಿಮಾ ಆ್ಯಕ್ಟರ್ಸ್ ಆ್ಯಕ್ಟ್ರೆಸ್ಗಳು, ಅವ್ರ ಹತ್ರ ಒಂದು ಆ್ಯಕ್ಟ್ ಮಾಡಿಸೋದು ಸುಲಭ ಅಂತ ಅನ್ಸುತ್ತೆ. ನಿಮ್ಗೊಬ್ರು ಆ್ಯಕ್ಟರ್ ಆಗಿ ನಿಮ್ಗೆ ಗೊತ್ತಿರುತ್ತೆ ಅದು ಹೇಗಿರುತ್ತೆ ಅಂತ. ಬಟ್ ಈ ಚಿಕ್ಕ ಮಕ್ಕಳನ್ನ ತಯಾರು ಮಾಡಿ ಅವ್ರ ಹತ್ರ ಆ್ಯಕ್ಟ್ ಮಾಡಿಸೋದು ಇದೆಯಲ್ಲ, ಎಷ್ಟು ಚಾಲೆಂಜಿಂಗ್ ಆಗಿತ್ತು?
ಬಟ್ ನನಗೆ ಮಕ್ಕಳು ಮುತ್ತಿನಂತ ಮಕ್ಕಳು ಸಿಕ್ಕಿದ್ರು ನನಗೆ. ಆಡಿಷನ್ ಮಾಡಿ ನಾವು ತಗೊಂಡಿದ್ದು, ತುಂಬ ಜನ ಆಡಿಷನ್ನ ಮಾಡಿದ್ವಿ ನಾವು. ಅದರಲ್ಲಿ ನಮಗೆ ನಾವು ಏನು ಹೇಳ್ತೀವಿ ಅದನ್ನ ಗ್ಯಾದರ್ ಮಾಡ್ಕೊಳ್ಳೋ ಅಷ್ಟು ನಾಲೆಡ್ಜ್ ಮಕ್ಕಳಿಗಿತ್ತು. Because ಅವ್ರು ಆಲ್ರೆಡಿ ಶೋಗಳನ್ನ ಮಾಡಿದ್ರು ಇಬ್ರು. ಬಟ್ ಏನು ಹೀರೋ ಪ್ರತೀಕ್ ಮಾಡಿದಾನೆ, ಅವನು ಹೊಸಬ ಹುಡುಗ. ಬಟ್ ಅವನು ಅಷ್ಟು ಚೆನ್ನಾಗಿ ಮುದ್ದ ಕಾಣಿಸ್ತಾನೆ ಫ್ರೇಮಲ್ಲಿ, ಅಷ್ಟು ಚೆನ್ನಾಗಿ ನಮಗೆ ಏನು ಬೇಕಿತ್ತು ಅದು ಅವನು ಸಿಕ್ಕದ. ಅವನು ಮಕ್ಳಿಗೆ ಏನು ಹೇಗೆ ಚಾಲೆಂಜಿಂಗ್ ಆಗಿತ್ತು ಅಂದ್ರೆ, ಇನ್ನು ಚಿಕ್ಕವರಿದ್ರು, ಇವತ್ತು ಆಲ್ರೆಡಿ ಬೆಳೆದಿದ್ದಾರೆ ಸ್ವಲ್ಪ. ಅವತ್ತು ತುಂಬಾ ಚಿಕ್ಕವರಿದ್ರು, ಅವ್ರಿಗೆ ಆಕ್ಟ್ ಮಾಡಿಸ್ಬೇಕು ಅಂದ್ರೆ ಅವ್ರ ಅಮ್ಮ ನಿಲ್ಲಿಸ್ಕೋಬೇಕಾಗಿತ್ತು. ನಾವು ಚಾಕ್ಲೇಟ್ ಇಟ್ಕೊಂಡು ಅವ್ರ ಅಮ್ಮ ನಿಂತ್ಕೋತಾ ಇದ್ರು, ಓಕೆ ಮಾಡು ಅಂತ ಹೇಳ್ಬಿಟ್ಟು. ನಾನು ಕೂಡ ಏ ನೆಕ್ಸ್ಟ್ ನಿಂಗೆ ಚಾಕ್ಲೇಟ್ ಕೊಡ್ತೀನಿ ಇದು ಹೇಳಿದ್ರೆ, ಆ ರೀತಿ ನಾವು ಮಕ್ಳನ್ನೆಲ್ಲ ತಗೊಂಡಿದ್ದು ಆಕ್ಟಿಂಗು. ಯಾಕೆಂದ್ರೆ ಒಂದ್ಸಲ ಓಕೆ ಟೇಕ್ನ ತಗೋಬೋದು, ಎರಡ್ ಮೂರ್ ಸಲ ಅದನ್ನೇ ತಗೋ, ನೀನು ಓಡು, ಅದು ಮಾಡು, ಅಷ್ಟು ದೊಡ್ಡದೆಲ್ಲ ಮಾಡ್ಸೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ಸೊ ಅವ್ರಿಗೆಲ್ಲ ಏನೋ ಒಂದ್ ಕೊಡ್ತೀನಿ ನೀನ್ ಮಾಡು, ಆ ಥರ ಹೇಳಿ ಹೇಳಿ ಮಾಡಿಸ್ಕೊಂಡಿದ್ದು.
ಸಿ ಇವಾಗೆಲ್ಲ ಕನ್ನಡ ಸಿನಿಮಾಗಳು ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ ಆ್ಯಂಡ್ ತುಂಬ ಕಾಂಪಿಟೇಷನ್ ಬೇರೆ ಬೇರೆ ಜಾನರ್ ಮೂವಿಗಳಲ್ಲಿ ಬರ್ತಾ ಇದೆ. ಬಟ್ ಈ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನೀವು ಸಿನಿಮಾ ಮಾಡಿದ್ರಿ, ಅದು ಎಷ್ಟು ಮಟ್ಟಕ್ಕೆ ಜನಕ್ಕೆ ಮುಟ್ಟಬೇಕು ಅನ್ನುವಂಥ ಯೋಚನೆ ನಿಮ್ಗಿತ್ತು, ಇವತ್ತು ನಿಮ್ಗೆ ಅದು ಮುಟ್ತಾ ಇದೆ, ಸಕ್ಸಸ್ ಅಂತ ಅನ್ಸುತ್ತಾ?
ಹೌದು, ನನಗೆ ಇದು ಮುಟ್ತಾ ಇದೆ, ಮುಟ್ಟುತ್ತೆ ಕೂಡ. ಯಾಕೆಂದ್ರೆ ಇದು ಸಾಮಾಜಿಕ ಏನು ಸೋಷಿಯಲ್ ಮೆಸೇಜ್ ಇದು. ನಾವೇನ್ ಮಾಡಿದೀವಿ, ಸೊ ಫೋನ್ ಬಗ್ಗೆ ಮಾಡಿರೋದು. ಎಲ್ಲರೂ ಫೋನ್ ಯೂಸ್ ಮಾಡ್ತೀವಿ, ಎಲ್ಲರ ಹತ್ರನೂ ಫೋನ್ ಇರುತ್ತೆ. ಬಟ್ ಇದ್ರ ಬಗ್ಗೆ ಯಾರು ಯೋಚನೆ ಮಾಡಿರೋದೇ ಇಲ್ಲ. ಎಸ್ಪೆಷಲಿ ಹಳ್ಳಿಗಳಲ್ಲಿ ಇದು ಕಾಮನ್ ಆಗಿರುತ್ತೆ. ಸೊ ಅದರಿಂದ ಮಕ್ಳುಗಳು ಎಷ್ಟು ಡೈವರ್ಟ್ ಆಗ್ತಾ ಇದ್ದಾರೆ, ಓದಕ್ಕೆ ಹೋದ್ರೂ ಆಗೋದಿಲ್ಲ, ಅಷ್ಟು ಡೈವರ್ಟ್ಗಳಾಗ್ತಾ ಇದೆ ಮಕ್ಕಳಿಗೆ. ಸೊ ಇದನ್ನೆಲ್ಲ ನಾವು ಮೈಂಡಲ್ಲಿ ಇಟ್ಕೊಂಡು ಇದು ಪೇರೆಂಟ್ಸ್ಗಳಿಗೆ ತುಂಬಾ ಯೂಸ್ ಆಗುತ್ತೆ. ಫ್ಯಾಮಿಲೀಸ್ಗಳು ಹೋಗಿ ನೋಡಬೇಕು.
ಫ್ಯಾಮಿಲೀಸ್ಗಳು ಹೋಗಿ ನೋಡೋದ್ರಿಂದ ಅವ್ರಿಗೆ ಗೊತ್ತಾಗುತ್ತೆ, ಓಕೆ ನಾವು ಎಲ್ಲಿ ಎಡವ್ತಾ ಇದೀವಿ, ಮಕ್ಳಿಗೆ ಎಲ್ಲಿ ಫೋನ್ ಕೊಡಬೇಕು, ಎಲ್ಲಿ ಕೊಡಬಾರ್ದು ಅಂತ. ಮಕ್ಕಳಿಗೂ ಕೂಡ ಓ ನಾನು ಯಾವ ಫೋನ್ ಯೂಸ್ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಸೊ ಪ್ಲಸ್ ನಾವು ಇದರಲ್ಲಿ ಇನ್ನೂ ಒಂದು ಆ್ಯಡ್ ಮಾಡಿದ್ದೀವಿ, ಇದು ತುಂಬ ಜನಕ್ಕೆ ರಿಲೇಟ್ ಆಗುತ್ತೆ. ನಾವು ಇದನ್ನ ಎಲ್ಲೂ ಹೇಳಿಲ್ಲ, ಕಳ್ಳಬಟ್ಟಿ ಬಗ್ಗೆ ತಗೊಂಬಂದಿದ್ದೀವಿ. ಇದು ಇನ್ನೂ ಒಂದು ಅವೇರ್ನೆಸ್ ಅಂತ ಹೇಳ್ಬೋದು. ಕಳ್ಳಬಟ್ಟಿ ಅನ್ನೋದು ಇವಾಗ ಎಲ್ಲ ಕಡೆ ಕಾಮನ್ ಆಗಿದೆ, ಹಳ್ಳಿ ಕಡೆ ಅವಾಗೆಲ್ಲ ತುಂಬಾ ಇರ್ತಿತ್ತು ಹಿಂದೆ.
ಹಿಂದೆ ಸಿನಿಮಾಗಳು ಕೂಡ ತುಂಬಾ ಮಾಡಿದ್ರಿ ಇದರಲ್ಲಿ.
ಹಾ, ಸೊ ಈ ಕಳ್ಳಬಟ್ಟಿಗೂ ಮಕ್ಳಿಗೂ ಎಷ್ಟು ನಾಲೆಜ್, ದೊಡ್ಡವ್ರ ಕೈಲೂ ಮಾಡಕ್ ಆಗದೆ ಇರೋದನ್ನ ನಮ್ಮ ಹುಡುಗ ಚೇತು ಮಾಡ್ತಾನೆ. ಸೊ ಆ ಒಂದು ಕಾನ್ಸೆಪ್ಟು ಎಲ್ಲರೂ ಖುಷಿಯಾಗಿದ್ದಾರೆ, ನಾನು ಫುಲ್ ಖುಷಿಯಾಗಿದ್ದೀನಿ.
Thank you and all the very best.
Thank you, thank you so much. ನಿಮ್ಮೆಲ್ಲರ ಸಪೋರ್ಟ್ ಇರಬೇಕು ನನಗೆ. ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಆ ಸಿನಿಮಾನ ನೋಡಿ, ಯಾಕೆಂದ್ರೆ ಒಂದು ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಈ ಥರ ಸಿನಿಮಾಗಳು ಬರುತ್ತೆ. ಸೊ ನೀವು ಕೂಡ ನಮ್ಮ ಸಪೋರ್ಟ್ ಮಾಡಬೇಕು. ಸಿನಿಮಾ ನೋಡಿದ್ದಕ್ಕೆ thank you so much.
Thank you very much.